ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಇವತ್ತು ಈ ವಿಡಿಯೋ ಮಾಡ್ತಿದ್ದೀನಿ. ಇವತ್ತು ನಾನು ನಿಮಗೆ ಯಾವ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಿದ್ದೀನಪ್ಪ ಅಂತಂದರೆ, ಯಾರ್ಯಾರೆಲ್ಲ ಕೆಪಿಟಿಸಿಎಲ್ಗೆ ಆನ್ಲೈನ್ ಅರ್ಜಿ ಹಾಕಿದ್ದೀರಾ 2024ರಂದು, ಅವರೆಲ್ಲ ಈ ವಿಚಾರದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಯಾರೂ ಸಹ ವೀಡಿಯೋನ ಸ್ಕಿಪ್ ಮಾಡ್ದಲೇ ಫುಲ್ ವಿಡಿಯೋನ ದಯಮಾಡಿ ನೋಡಿ. ಫುಲ್ ವಿಡಿಯೋ ನೋಡಿದ್ರೆ ಈ ವಿಚಾರದಲ್ಲಿ ಏನು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಿದ್ದೀನಿ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಏನಾರು ವಿಚಾರ ತಿಳಿಸ್ಕೊಡ್ಬೇಕು, ಏನಾದ್ರು ಕೇಳಬೇಕಿತ್ತು ಅಂತಲೇ ದಯಮಾಡಿ ಕಮೆಂಟ್ ಮಾಡಿ. ಆ ವಿಚಾರದ ಬಗ್ಗೆ ನಾನು ತಿಳ್ಕೊಂಡೇ ನಿಮಗೆ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ. ಈಗ ಏನು ವಿಚಾರ ಅಂತ ಅಂದರೆ, ಕೆಪಿಟಿಸಿಎಲ್ಗೆ 2200 ಲೈನ್ಮ್ಯಾನ್ ನೇಮಕಾತಿ ಪ್ರಕ್ರಿಯೆ ನಡೆಸಿದ್ದು, ಸರ್ಕಾರ ನಿರ್ಧರಿಸಿದ್ದು, ಸ್ಥಳೀಯರಿಗೆ ಈ ವರ್ಷದಲ್ಲಿ ಹೆಚ್ಚು ಉದ್ಯೋಗ ದೊರೆಯಲಿದೆ ಎಂದು ಇಂಧನ ಸಚಿವರಾದ ಕೆಜೆ ಜಾರ್ಜ್ ಅವರು ತಿಳಿಸಿದ್ದಾರೆ. ಲೈನ್ಮ್ಯಾನ್ ನೇಮಕಾತಿ ಏಕಕಾಲದಲ್ಲಿ ನಡೆಯಲಿದೆ. ಒಂದು ಕಡೆ ಅರ್ಜಿ ಸಲ್ಲಿಸಿದ್ದು ಮತ್ತೊಂದು ಜಿಲ್ಲೆಗೆ ಅರ್ಜಿ ಹಾಕುತ್ತಿದ್ದರು. ಉದ್ಯೋಗ ಪಡೆದವರು ಕರ್ತವ್ಯಕ್ಕೆ ಗೈರು ಹಾಜರಾಗುತ್ತಿದ್ದ ಕಾರಣ ಈ ಸಲ ಯಾರ್ಯಾರು ನಿಯರ್, ಈಗ ಹಾಸನ ಡಿಸ್ಟಿಕ್ ಆಗಲಿ, ಬೆಂಗಳೂರು ಡಿಸ್ಟಿಕ್ ಆಗಲಿ, ಮತ್ತೊಂದಾರಾಗಲಿ, ಎಲ್ಲಿ ಅರ್ಜಿ ಹಾಕ್ತಾರೋ ಅಲ್ಲೇ ನಿಯರ್ ಕೆಲಸ ಕೊಡಬೇಕು ಅಂತ ಕೆಜೆ ಜಾರ್ಜ್ ಅವರು, ಇಂಧನ ಸಚಿವರು ನಿರ್ಧರಿಸಿದ್ದಾರೆ. ಈಗ ಕೆಪಿಟಿಸಿಎಲ್ಗೆ ಅರ್ಜಿ ಸಲ್ಲಿಸಿರುವ 2024ರಂದು ಅಕ್ಟೋಬರ್ 14ರಂದು ಉದ್ಯೋಗ ಪ್ರಕಟಣೆ ಹೊರಡಿಸಲಾಗಿತ್ತು. ಅದರಂತೆ ನೇಮಕಾತಿ ಅರ್ಜಿ ಸಲ್ಲಿಸುವ 2024ರ ನವೆಂಬರ್ 20 ಹಾಗೂ ಅರ್ಜಿ ಶುಲ್ಕ ಪಾವತಿಸಲು ನವೆಂಬರ್ 25ಕ್ಕೆ ಕೊನೆಯ ದಿನಾಂಕ ಎಂದು ನಿಗದಿಪಡಿಸಿತ್ತು. ಹೌದು, 2024 ಅಕ್ಟೋಬರ್ 14ರಂದು ಕೆಪಿಟಿಸಿಎಲ್ಗೆ ಜಾಬ್ಗೆ ಅಪ್ಲಿಕೇಶನ್ ಆನ್ಲೈನು ಓಪನ್ ಆಗಿತ್ತು. ನವೆಂಬರ್ 20ರಂದು ಅರ್ಜಿ ಶುಲ್ಕವನ್ನು ಪಾವತಿಸಿ ಆನ್ಲೈನ್ ಅಪ್ಲಿಕೇಶನ್ ಸಹ ಕ್ಲೋಸ್ ಆಗುತ್ತೆ ಅಂತ ಆನ್ಲೈನಲ್ಲಿ ಹೇಳಿದರು. ಆದರೆ ಆನ್ಲೈನ್ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ ಹಂತ ಹಂತವಾಗಿ ಮಾಡಬೇಕೆಂದು, ಅರ್ಜಿ ನಮೂನೆಯ ಮಾಹಿತಿ ಸಲ್ಲಿಸುವುದು, ಅರ್ಜಿ ಶುಲ್ಕ ಪಾವತಿ ಅಂಚೆ ಇಲಾಖೆಯ ಮೂಲಕ ಚಲನನ್ನು ಡೌನ್ಲೋಡ್ ಮಾಡಿಕೊಂಡು ಅರ್ಜಿ ಶುಲ್ಕ ಪಾವತಿಸಬೇಕೆಂದು, ಅದಕ್ಕೂ ಅಭ್ಯರ್ಥಿಗಳು ಈ ಸಹಿ ಪೂರ್ಣಗೊಳಿಸಬೇಕಿರುತ್ತದೆ. ಆದರೆ ನಿಗದಿಪಡಿಸಿರುವ ಅವಧಿಯಲ್ಲಿ ಈ ಪ್ರಕ್ರಿಯೆ ಪೂರ್ಣಗೊಳಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಅಭ್ಯರ್ಥಿಗಳು ತಿಳಿಸಿರುವ ಕಾರಣ ಈ ದಿನಾಂಕವನ್ನು ವಿಸ್ತರಿಸಲಾಗಿದೆ. ಕೆಪಿಟಿಸಿಎಲ್ದ ಈಗ ಯಾರ್ಯಾರೆಲ್ಲ ಈ ಸಹಿ ಮತ್ತು ಅಂಚೆ ಚಲನ್ ಮೂಲಕ ಫೀಸನ್ನು ಯಾರ್ಯಾರು ಕಟ್ಟಿಲ್ಲ, ಅವರಿಗೆಲ್ಲ ಡೇಟ್ನ ಪೋಸ್ಟ್ಪೋನ್ ಆಗಿದೆ. ಅದು ಯಾವತ್ತು ಪೋಸ್ಟ್ಪೋನ್ ಆಗಿದೆ ಅಂತ ನಾನು ನಿಮಗೆ ಈಗ ತಿಳಿಸ್ಕೊಡ್ತಿದ್ದೀನಿ. ಕೆಪಿಟಿಸಿಎಲ್ಗೆ ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ನೇಮಕಾತಿ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳಿಗೆ ಈ ಸಹಿ ಮಾಡಿ ಮತ್ತು ಅಂಚೆ ಚಲನನ್ನು ಪಡೆಯುವ ದಿನಾಂಕವನ್ನು, ಅರ್ಜಿ ಶುಲ್ಕ ಪಾವತಿ ಮಾಡಿರುವ ದಿನಾಂಕವನ್ನು ಮುಂದೂಡಲಾಗಿದೆ. ಯಾವತ್ತು ಮುಂದೂಡಲಾಗಿದೆ ನಿಮಗೆ ಈ ವಿಚಾರದ ಬಗ್ಗೆ ಅಂತ ಕೇಳೋದಾದರೆ, ಡಿಸೆಂಬರ್ 5 ಮತ್ತು ಡಿಸೆಂಬರ್ 10ರವರೆಗೂ ಈ ದಿನಾಂಕವನ್ನು ವಿಸ್ತರಿಸಲಾಗಿದೆ. ಯಾರ್ಯಾರೆಲ್ಲ ಈ ಸಹಿ ಅಂತ ಅಂದರೆ ನಿಮ್ಮ ಸಿಗ್ನೇಚರ್ ವೆರಿಫೈಡ್ ಆಗಿಲ್ಲ ಮತ್ತು ಚಲನ್ ಮೂಲಕ ಯಾರು ಅಪ್ಲಿಕೇಶನ್ ಹಾಕಿ ಅಮೌಂಟ್ನ ದುಡ್ಡನ್ನು ಕಟ್ಟಿಲ್ಲ, ಅವರಿಗೆಲ್ಲ ಡಿಸೆಂಬರ್ 5ನೇ ತಾರೀಕು ಹಾಗೂ ಡಿಸೆಂಬರ್ 10ನೇ ತಾರೀಕುವರೆಗೂ ಡೇಟನ್ನು ಮುಂದೂಡಿಸಲಾಗಿದೆ. ಯಾರ್ಯಾರಿಗೆಲ್ಲ ಅಪ್ಲಿಕೇಶನ್ ಹಾಕಿ ಈ ನೀವೆರಡು ಕೆಲಸ ಮಾಡಿಲ್ವೋ ಅವ್ರು ದಯಮಾಡಿ ಈ ಕೆಲಸವನ್ನು ಫಸ್ಟ್ ಮಾಡಿ. ಸುಮ್ಮನೆ ಮಾಡಿ ಮತ್ತು ಅರ್ಧಂಬರ್ಧ ಮಾಡಿದ್ರೆ ಮತ್ತು ನೀವು ಹಾಕಿದ್ದು ರಿಜೆಕ್ಟ್ ಮಾಡಿ ಕಳಿಸ್ತಾರೆ. ಈ ಸಹಿ ಮತ್ತು ಅಂಚೆ ಚಲನ್ ಮೂಲಕ ಡಿಸೆಂಬರ್ 5 ಮತ್ತು ಡಿಸೆಂಬರ್ 10ವರೆಗೂ ಸಹ ಟೈಮ್ ಕೊಟ್ಟಿದ್ದಾರೆ. ಅಲ್ಲಿವರೆಗೂ ನೀವು ಈ ಅರ್ಜಿಯನ್ನು ಹಾಕಬೇಕು. ನಾನು ನಿಮಗೆ ಇಷ್ಟು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಿದ್ದೀನಿ. ನನ್ನ ವೀಡಿಯೋದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಇಲ್ಲ ಏನಾದ್ರು ಇದಕ್ಕಿಂತ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಏನಾದ್ರು ನೀವು ನನಗೆ ಸಲಹೆ ಕೊಡೋದಾದರೆ ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸಿಗೆ ಕಮೆಂಟ್ ಮಾಡಿ. ಇದಕ್ಕಿಂತ ಇನ್ನೂ ಮುಂದೆ ಚೆನ್ನಾಗಿ ವೀಡಿಯೋವನ್ನು ನಾನು ನಿಮಗೆ ಮಾಡಿ ಅಪ್ಲೋಡ್ ಮಾಡಿ ಹಾಕ್ತೀನಿ. ಸೊ ನಿಮಗೆ ಬೇರೆ ವಿಚಾರದ ಬಗ್ಗೆ ಇನ್ಫಾರ್ಮೇಷನ್ ಬೇಕಿತ್ತು ಅಂತ ಅಂದರೆ ದಯಮಾಡಿ ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸಿಗೆ ಕಮೆಂಟ್ ಹಾಕಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, thank you for watching my video. Thank you.